ನೋಡ್ರಿಪ್ಪ, ಈಗ ನಮ್ಮ ಮಲ್ಲಪ್ಪನ ಅಂಗಡಿಯವರು ರಾಜ್ಯಾಧ್ಯಕ್ಷರು ಏನ್ ಹೇಳಿದ್ರು, NH4 ಬಂದ್ ಮಾಡೋಣ ಅಂತ ಹೇಳಿದ್ರು. ಗಡಬಡ ನಿರ್ಧಾರ ತಗೊಳ್ಳೋದಲ್ಲ, 5 ದಿವಸದಿಂದ ಬಹಳ ಪರಿಶ್ರಮ ಅದ ಇದು. ಏನೋ ಒಂದ್ 10 ನಿಮಿಷ ಬಂದ ಹುಯ್ಯಂದ ಗದ್ದಲ ಮಾಡಿ ಹೋರಾಟ ಏನಾರು ಹೆಚ್ಚು ಕಡಿಮೆ ಮಾಡ್ಕೊಳ್ಳುವಂತದ್ದಲ್ಲ. ಹತ್ತಾರು ವರ್ಷದಿಂದ ರೈತ ಸಂಘದಾಗ ಅದೀವಿ, ಒಂದ್ ಅನುಭವ ಐತಿ. ಯಾವ ಹೋರಾಟ ಮಾಡ್ರೆ ಎಲ್ಲಿ ಹೆಂಗ ನ್ಯಾಯ ಸಿಗ್ತೈತಿ, ಎಲ್ಲಿ ಮೂಗ್ ಹಿಡಿದ್ರೆ ನಮಗ್ ಬಾಯಿ ತೆಗಿತೈತಿ, ಎಲ್ಲ ಗೊತ್ತದ. ಮತ್ತೇನಾರೇ ಮಾಡಾಕ್ ಹೋದಿವಿ ಅಂತಂದ್ರ ಹೋರಾಟ ನಮ್ಮದು ಫೇಲ್ ಆಗ್ತೈತಿ. ನೀವೆಲ್ಲ ಗಟ್ಟಿಯಾಗಿ 1 ಲಕ್ಷ ಮಂದಿ ನಾಳೆ ಸೇರ್ತನಂದ್ರ ಹೈವೇ ಬಂದ್ ಮಾಡೋದೇನು ಅಸಾಧ್ಯ ಅಲ್ಲ. ಆದ್ರ ಏನಾರೇ ಮಾಡಕ್ ಹೋದಿವಿ, ಹೆಚ್ಚು ಕಡಿಮೆ ಆಯ್ತಂದ್ರ ಹೋರಾಟ ದಿಕ್ ತಪ್ತದ. ಹೋರಾಟ ದಿಕ್ ತಪ್ಪಬಾರ್ದು. ಯಾಕಂದ್ರ ಮನಿ ಮಠ ಬಿಟ್ಟು 15 ದಿನ ಇವರೆಲ್ಲ ನಮ್ಮ ರೈತ ಮುಖಂಡರು ಇದನ್ನೆಲ್ಲ ಕಟ್ಟ್ಯಾರ. ನೀವು ಬರೀ ಗುರ್ಲಾಪುರ ಕ್ರಾಸ್ ಹೋರಾಟಕ್ಕೆ ಬಂದಿರಿ. ಇದರಿಂದ ಗುರ್ಲಾಪುರ ಹೈವೇ ಒಳಗ ಮೀಟಿಂಗ್ ಮಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ರೈತರ ಕಾಲು ಬಿದ್ದು ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಐತಿ ಅಂತೇಳಿ 20 ದಿನದ ಪರಿಶ್ರಮಕ್ಕೆ ಗುರ್ಲಾಪುರ ಕ್ರಾಸದ ಕ್ರಾಂತಿ ತಯಾರಾಗಿ ನಿಂತೈತಿ. ಅದಕ್ಕ ಗಡಬಡ್ ಮಾಡಬೇಡ್ರಿ. ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ. 10 ಗಂಟೆ ಅಂದಿರಲ್ಲ ಮಲ್ಲಪ್ಪನ, 11 ಗಂಟೆಗೆ ಬರೀ. 1 ಲಕ್ಷ ಮಂದಿ ನೀವೇನಾದ್ರೂ ಇಲ್ಲಿ ಗಟ್ಟಿ ಧ್ವನಿಯಾಗಿ ಸಂಖ್ಯೆಯೊಳಗೆ ಸೇರಿದ್ರಿ ಅಂತಂದ್ರ ಇಲ್ಲೊಂದು ಗಟ್ಟಿ ನಿರ್ಧಾರ ಇಲ್ಲೇ ಬಂದ ಮಾಡೋನು, ಹೈವೇ ಬಂದ್ ಮಾಡೋನು ಅಥವಾ ಇಲ್ಲೇ ಕುಂಡ್ರುನು, ಯಾವ್ದಾರ ಒಂದು ಗಟ್ಟಿ ನಿರ್ಧಾರ ಮಾಡೋನು. ಆದ್ರ ನಂದು ಒಂದು ವಿನಂತಿ ಅಧ್ಯಕ್ಷರ, ಏನ ನಿರ್ಧಾರ ತಗೊಂಡ್ರು ಉತ್ತರ ಕರ್ನಾಟಕದ ಪ್ರತಿಯೊಬ್ಬ ರೈತನ ಬದುಕನ್ನು ವಿಚಾರ ಮಾಡಿ ನೀವು ನಿರ್ಧಾರ ತಗೊಳ್ಳಿ. ಗಡಬಡ ಮಾಡಕ್ ಹೋಗ್ಬೇಡ್ರಿ. ನಿಮಗೆಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ ನಾನು. ನೀವು ಹುಯಿ ಅಂತೇಳಿ ಕೈ ಮಾಡೋದು, ಹೋಗುಣ್ರಿ ಅಧ್ಯಕ್ಷ ಅನ್ನೋದು, ಅಲ್ಲಿ ಒಂದ್ 2-3 ಸಾವಿರ ಜನ ಹೋದ್ರಿ ಅಂತಂದ್ರೆ ನಿಮ್ಗೆ ಹೇಳ್ತೀನಿ, ಹೋರಾಟ ದಿಕ್ಕ ಹೆಂಗಿರ್ತದ. ಬಡ ಬಡ ಗಾಡ್ಯಾಗ ಹಾಕೊಂಡು ಹೋಗ್ತಾರ, ಎಲ್ಲೇ ಹೋಗಿ ಬಿಡ್ತಾರ, ಹೋರಾಟ ದಿಕ್ ತಪ್ತೈತಿ. ಹೋರಾಟ ದಿಕ್ ತಪ್ತು ಅಂತಂದ್ರ ನಮಗ್ ನ್ಯಾಯ ಸಿಗಂಗಿಲ್ಲ. 200ಕ್ ನಾವು ಬಂದ್ ನಿಂತಿದ್ವಿ, ಸಾಮಾನ್ಯ ಅಲ್ಲಿದ 50 ರೂಪಾಯಿ ಕೊಡಾಕ್ ಆಗುವುದಿಲ್ಲ. ಇಂಥ ಶಬ್ದ ಬಳಕೆ ಮಾಡಿರ್ತಕ್ಕಂತ ಮಂಡತನ ಮಾಡಿದ ಫ್ಯಾಕ್ಟರಿ ಅವರಿಂದ ಇವರೆಲ್ಲರ ಗಟ್ಟಿತನಕ್ಕ ನಿಮ್ಮ ಸಹಕಾರಕ್ಕೆ 200 ಮ್ಯಾಗ ಬಂದಾರಂತಂದ್ರೆ ಇದೊಂದು ಸಾಮಾನ್ಯ ಅಲ್ಲ. 10 ವರ್ಷದಾಗ ಮೊದಲನೇ ಸಾರಿ ರೇಟ್ ಏರೈತಿ. ಇವತ್ ನನಗ ಆ ವಿಷಯ ನೆನಪು ಮಾಡ್ಕೋಬಾರ್ದು. ನಾನು ವಿಠ್ಠಲ ಅರಭಾವಿ ಅಂತ ಘಟನೆ ಇವತ್ತು ಆಗುವಂತ ಸಂದರ್ಭ ಇತ್ತು. ಗುರುವಿನ ಶಕ್ತಿ, ನಿಮ್ಮೆಲ್ಲ ಅನ್ನದಾತರ ಆಶೀರ್ವಾದ, ಆ ಪುಣ್ಯಾತ್ಮ ನಮ್ಮ ರೈತಿಗೆ ಏನಾಗಿಲ್ಲ, ಆನಂದ ಅದಾನ, ಆರಾಮದ ದವಾಖಾನೆ, ನಾರ್ಗೊಂಡ ದವಾಖಾನೆ ಒಳಗ ಅಂತವೆಲ್ಲ ಮಾಡಾಕ್ ಬರಂಗಿಲ್ಲ. ಗಸಕ್ನ ನಿರ್ಧಾರ ತಗೋಬೇಡ್ರಿ. 5 ದಿನದ ಪರಿಶ್ರಮ ಐತಿ.
ಅದಕ್ಕ ನಾಳೆ 11 ಗಂಟೆಗೆ ನೀವು 1 ಲಕ್ಷ ಜನ ಬಂದ್ರಿ ಅಂತಂದ್ರೆ ನಾವೆಲ್ಲರೂ ಕೂಡಿ ಮಾತಾಡ್ಕೊಂಡು ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡು ಅದು NH 4 ಬಂದ್ ಮಾಡೋದಾಗ್ಲಿ ಅಧ್ಯಕ್ಷರ ನಿರ್ಧಾರ, ಮಲ್ಲಪ್ಪನ ಹೇಳ್ದಂಗ ಏನ್ ಕರೆಕ್ಟ್ ಐತಲ್ಲ ಅಲ್ಲೇ ಹೋಗುನು. ಆದ್ರ ನೀವು ಎಷ್ಟು ಸಂಖ್ಯೆ ಒಳಗೆ ಬರ್ತೀರಿ ಅಷ್ಟು ನಮಗ ಗಟ್ಟಿತನದಿಂದ ನ್ಯಾಯ ಸಿಗಾಕ್ ಸಾಧ್ಯ ಐತಿ. ನೀವ ಮನೆಗೆ ಹೋಗ್ರಿ, ನಾಳೆ ನೂರ್ ನೂರ್ ಮಂದಿನ ಕರ್ಕೊಂಡು ಬರ್ರಿ, ಕರ್ಕೊಂಡು ಬರ್ರಿ, ನೂರ್ ನೂರ್ ಮಂದಿನ ಕರ್ಕೊಂಡು ಬರ್ರಿ. ನಮ್ಮ ಶಕ್ತಿ ನಿನ್ ಹೆಂಗ 1.5 ಲಕ್ಷ ಮಂದಿ ಸಿದ್ದಾರೂಢ ಜಾತ್ರೆ ನಡೆದಂಗ ಹಂಗ ಮಂದಿ ಹೋಗ್ತಿತ್ತು, ಹಂಗ ಬರ್ತಿತ್ತಲ್ಲ. ನೀವು ಅಷ್ಟು ಸಾಥ್ ಕೊಟ್ರಂದ್ರ ದೆಹಲಿ ಮಾದರಿ ಒಳಗೆ NH 4ದಾಗ ಅಧ್ಯಕ್ಷರು ಹೋರಾಟ ಮಾಡಿ ನಿಮ್ಗೆ ನ್ಯಾಯ ಕೊಡ್ಸೋದು ನಮ್ಮ ಜವಾಬ್ದಾರಿ. ಆದ್ರೆ ನೀವು ಗಟ್ಟಿ ಬರ್ಬೇಕು. ನೀವೆಲ್ಲರೇ ಹುಯ್ ಹುಯ್ ಅಂತಂದ ಜೈಕಾರ ಹಾಕಿ ಮನೆಗೆ ಹೋದ್ರೆ ನ್ಯಾಯ ಸಿಗಂಗಿಲ್ರಿಪ್ಪ. ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ತಿಳ್ಕೋರೆ. ನಾನ್ ನೇರವಾಗಿ ಹೇಳ್ತೀನಿ, ಕುಂಡ್ರಾಕ್ ನಾವೆಲ್ಲ ಗಟ್ಟಿ ಇದೀವಿ ಮುಖಂಡ್ರ, ನೀವು ಎಲ್ಲಾರನು ಕರ್ಕೊಂಡು ಬರ್ರಿ. NH 4 ಬಂದ್ ಮಾಡೋದ್ರ ಅಷ್ಟೇನು ಸಾಮಾನ್ಯ ಅಲ್ಲ. ಹೆಂಗ ದೆಹಲಿ ಒಳಗ್ ಪಂಜಾಬಿ ನಮ್ಮ ಸಂಘಟನೆ ರಾಕೇಶ್ ಟಿಕಾಯತ್ ಅಂತೇಳಿ, ಯುದ್ಧವೀರ್ ಸಿಂಗ್ ಅಂತೇಳಿ ಅವರೆಲ್ಲಾ ಕೂಡಿ 1 ವರ್ಷ 2 ವರ್ಷ ಬಂದ್ ಮಾಡಿರಲ್ಲ, ನಾವ್ ಒಂದ ದಿನ ಬಂದ್ ಮಾಡಿರೋ ಒಂದು ನ್ಯಾಯದ ಪರ ಬರ್ಲಿಕ್ಕೆ ಸಾಧ್ಯ ಐತಿ. ನಿಮ್ಮ ಸಂಖ್ಯೆ ಮ್ಯಾಗ ನಿರ್ಧಾರ ಐತಿ. ಮಲ್ಲಪ್ಪನ ಕರೆಕ್ಟ್ ಐತ್ರಿ? ನಾಳೆ 11 ಗಂಟೆಗೆ ಬರ್ರಿ, ಇಲ್ಲೇ ವೇದಿಕೆ ಮ್ಯಾಗ ಕುಂತ ಒಂದು ನಿರ್ಧಾರ ಮಾಡೋನು. ನ್ಯಾಯ ಸಿಗಬೇಕಂದ್ರ ಹೋರಾಟ ಹಿಂದ ತೆಗಿಯುವಂಗಿಲ್ಲ, ಹಿಂದ ತೆಗಿಯುವಂಗಿಲ್ಲ. ಚೋನಾಪನ ಮ್ಯಾಗ, ನನ್ನ ಮ್ಯಾಗ, ಮಲ್ಲಪ್ಪನ ಅಂಗಡಿ ಮ್ಯಾಗ ಬೇಕಾದ ಆಪಾದನೆ ಮಾಡ್ಲಿ, ನಾವ್ ಅಂಜಂಗಿಲ್ಲ. ಇದ ತೆರೆದ ಪುಸ್ತಕ ಐತಿ, ನಿಮ್ಮ ಜೊತೆನೇ ಇರ್ತೀವಿ. ಈಗ ಹೆಂಗ ಸಭಾದಾಗ ಕೂತೀವಲ್ಲ ಮಾರಾಯಣ, ಒಂದ್ ಹೇಳ್ತೀನಿ ನಿಮಗ, ನಾವ್ ಹೆಂಗ ಬದುಕೈತಂದ್ರ ಮುಂಜಾನೆ 9ಕ್ಕೆ ಇಲ್ಲಿ ಬಂದು ಕೂತೀವಿ ಅಂದ್ರ ಇವತ್ ಎಷ್ಟೋ ಅಧಿಕಾರಿಗಳು ಐಬ್ಯಾಕ್ ಕರ್ದಾರ. ನಿಜವಾಗ್ಲೂ ಹೇಳ್ತೀನಿ ನಾ, ಆ ಗೇಟ್ ದಾಟಿ ಒಳಗ್ ಬರಂಗಿಲ್ಲ ಸರ್ ಅಂತ ಹೇಳಿ. ಒಂದಕ್ ಸಹಿತ ಹೋಗಿಲ್ವಾ ಪುಣ್ಯಾತ್ಮರು, ವಿಚಾರ ಮಾಡ್ಕೋರಿ. ಹೋಗಿಲ್ಲ. 9ಕ್ಕೆ ಬಂದು ಕುಂತ ಒಂದಕ್ಕೆ ಹೋಗಿಲ್ಲ. ಈಗ ಪಾಪ ಅಲ್ಲಿ ಹೋಗಿ ಅಂಗಡಿ ಒಳಗೆ ಒಂದು ನಿಮ್ ಮುಂದೆ ಕೂತು ಕಾಫಿ ಕುಡಿದು ಬಂದದೀವಿ. ನಿಮ್ಮ ಸಲುವಾಗಿ ನಾವು ಜೀವ ಕೊಡಕ್ ಸಜ್ಜದೀವಿ, ಗಟ್ಟಿಯಾಗಿವಿ. ಒಂದ್ ಅಭಿಮಾನ ಹೇಳ್ತೀನಿ, ನನಗಲ್ಲ, ಚುನಪ್ಪ ಪೂಜಾರಿ ನಂದು ಖಾಲಿ ಗಾಡಿ ಹೊಂಟ್ರ ರೈತರ ಕೈ ಮುಗಿಯತ್ತಾರ. ಇದಕ್ಕಿಂತ ಬೇಕ ನಮಗೇನಾರೆ? ಗುರುವಿಗೆ ರಾಜ್ಯಾಧ್ಯಕ್ಷ ಮುಗಿಯತ್ತಿಲ್ಲ, ಆ ಪುಣ್ಯಾತ್ಮರು ಇಬ್ಬರು ಪ್ರಾಮಾಣಿಕರಾದ್ರ ಖಾಲಿ ಕೆಬ್ಬನ ಗಾಡಿ ಕೈ ಮುಗಿಯತ್ತಾರ. ನಿಮ್ಮ ಸಲುವಾಗಿ ನಾವ್ ಇರ್ತೀವಿ, ಗಡಬಡ ಮಾಡಂಗಿಲ್ಲ, ಹೋರಾಟ ದಿಕ್ಕು ತಪ್ಪಿಸುವಂಗಿಲ್ಲ. ನಂಜುಂಡ ಸ್ವಾಮಿಯವರ ಇತಿಹಾಸ 1980ರದ ಶಿವಮೊಗ್ಗ ನವಲಗುಂದ ನರಗುಂದ ಭಾಗದ ಗುರ್ಲಾಪುರದಾಗ ತಯಾರಾಗೈತಿ. ಹಾಳು ಮಾಡ್ಕೊಳ್ಳೋದು ಬೇಡ, ಗಟ್ಟಿರ್ರಿ, ಹುಯ್ ಅಂತ ಕೂಗು ಬಡಿಬೇಡ್ರಿ. ನಿಮ್ಮ ಸಲುವಾಗಿ ನಾವು ಅದೀವಿ, ನಮ್ಮ ಸಲುವಾಗಿ ನೀವಿರ್ರಿ. 11 ಗಂಟೆ 1 ಲಕ್ಷ 1.5 ಲಕ್ಷ ಮಂದಿ ನೀವು ಸೇರ್ಸಿದ್ರಿ ಅಂತಂದ್ರ ಇಲ್ಲೊಂದು ಗಟ್ಟಿ ನಿರ್ಧಾರ ಮಾಡೋನು, ಅದರ ಮ್ಯಾಗ ಹೋರಾಟ ಮುಂದುವರ್ಸುನು. ಹೋರಾಟ ನಿರಂತರ ಇರ್ತದ.
ಅಧ್ಯಕ್ಷರ, ಆರೋಗ್ಯ ಕ್ರಾಸ್ ಕಾಯ್ ಸೈಡ್ ಗಾಡಿಗಳು ಬಿಡವಾರ್ರಿ. ಸ್ಟ್ರೈಕ್ ಸಂಬಂಧ ಮೋಟರ್ ಸೈಕಲ್ ಬಿಡೋರು, ಕಾರ್ ಗಾಡಿ ಯಾವ ಗಾಡಿಗಳು ಬಿಡೋರ್ರಿ.
ನಮ್ಮ ರೈತ ಸಂಘದವ್ರ ಗಾಡಿಗಳೆಲ್ಲ ಬಿಡ್ತಾರೆ. ನಾ ಹೇಳ್ತೀನಿ, ಅಲ್ಲೇ ಹಾರುಗೇರಿ ಹೋಗಿ ಇಲ್ಲೇ ಬರ್ತಾರೆ. ನಾಳೆ ಎಲ್ಲೆಲ್ಲಿ ಹೋರಾಟ ಮಾಡಾಕತ್ತೀರಿಲ್ಲ ಬೆಳಗಾಂ ಜಿಲ್ಲೆ ಎಲ್ಲಾ ಭಾಗದೊಳಗ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಆ ಎಲ್ಲಾ ಹೋರಾಟ ಹಿಂದ್ ತಕೊಂಡು ನಾಳೆ ಗುರ್ಲಾಪುರದಾಗ ಕೊಡು ನಾವೆಲ್ಲ 11 ಗಂಟೆಗೆ.
ಈಗ ಕೇಳ್ರಿ, ಈಗ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಹೋರಾಟ ಮಾಡತ್ತೀರಿ? ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನು ತಡಿಬೇಕಂದ್ರ 1.5 ಲಕ್ಷ ಜನ ಬೇಕೇ ಬೇಕ. ಅಲ್ಲಿ ವಾದೋಪ ಅಂದ್ರ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೊಂಡ್ ಮನಿಗ್ ಬರ್ಬೇಕಾಕತಿ. ನೆನಪಿಟ್ಕೋರಿ, ಅಲ್ಲಿ ಜಿಲ್ಲಾ ಉಸ್ತುವಾರಿ ಅವ್ರು ಬರ್ತಾರೋ, ಎಲ್ಲ ಕಾರ್ಖಾನೆ ಮಾಲೀಕರು ಕರ, ಇಡೀ ಸರ್ಕಾರ ಬರ್ತೈತಿ. ಯಾಕಂದ್ರ ಪ್ರಸಂಗ ಬಂದ್ರ ಮುಖ್ಯಮಂತ್ರಿ ಬರ್ಲಿ, ಹೌದಿಲ್ಲ? ಮತ್ತ ಈಗ ಇಲ್ಲಿ ಹೆಂಗ್ ಗುರ್ಲಾಪುರದಾಗ ಹಗಲಿ ಬರೋದು ಎದ್ದು ಹೋಗುದಲ್ಲ, ಅಲ್ಲಿ ವಾದೋಪ ಅಂದ್ರ ಅದ್ ಏನೇನ್ ನಡೀತೈತೆ, ಕಬ್ಬಿಣ ಬಿಲ್ ಘೋಷಣೆ ಆಗೋ ಮಟ್ಟ ಅಲ್ಲೇ ಜಾತ್ರೆ ಗಟ್ಟಿದ್ರಲ್ಲ ಮತ್ತ ಅದಕ್ಕ ಗಟ್ಟಿದ್ರಿ. ಬರುತ್ನ್ಯಾಗ 100 ಮಂದಿನ ನಾಳೆ ಲಕ್ಷ ಮಂದಿನ ಕರ್ಕೊಂಬರ್ರಿ. ಜಿಲ್ಲೆಯಲ್ಲಿ ದಯವಿಟ್ಟ ಎಲ್ಲೆಲ್ಲಿ ಹೋರಾಟ ಮಾಡತ್ತೀರಿ, ನಮ್ಮ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ತಾವೆಲ್ಲ ಪಕ್ಷಾತೀತವಾಗಿ ಹೋರಾಟ ಮಾಡತ್ತೀರಿ. ದಯವಿಟ್ಟ ಇದು ನಮಗ ವೈಯಕ್ತಿಕ ಒನ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಸಾರ್ವಜನಿಕ ತೊಂದರೆ ಕೊಡತ್ತು. ಸರ್ಕಾರಕ್ಕ ಮೇನ್ ಹೆಡ್ ಆಫೀಸ್ ಯಾವ್ದ? ರಾಷ್ಟ್ರೀಯ ಹೆದ್ದಾರಿ. ಅದು ನರೇಂದ್ರ ಮೋದಿ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡೂ ಕೂಡ ತ್ರಾಸ ಕೊಡ್ತಕ್ಕಂತ ಹೆದ್ದಾರಿ. 1.5 ಲಕ್ಷ ಜನ ಸೇರಿದಾಗ ಹೋಗೋರ, ಮತ್ ನಾವ ನೀವು ಸೇರ್ಲಿಲ್ಲ ಮತ್ ಮರುದಿವ್ಸ ಹೋಗೋರ. ಅದಕ್ಕೇನ್ ಸಂಬಂಧ ಅಗ್ರಿ ಗುರುಗಳ ಕೆಡ್ಸಾರಲ್ಲ, ಲಾಭ ತಗೊಂಡ ತೀರ್ಬೇಕಪ್ಪ ಅಂದ್ರ ಕೇಳ್ರಿ, ಲಾಭ ತಗೊಂಡ ನಾವು ತೀರ್ಬೇಕಪ್ಪ ಅಂದ್ರ ನೀವು 1.5 ಲಕ್ಷ ಜನ ಕೂಡಿದಾಗ ನಾವ್ ಹೈವೇಕ್ ಹೋಗವ್ರ. ನಾಳೆ ಕೂಡ್ರಿ 1.5 ಲಕ್ಷ ಅನ್ಕೂಡ್ದ ಒಂದ ಗಂಟೆ ಒಳಗೆ ಹೋಗ್ತೀವಿ ನಾವು ಹೈವೇಕ್, ಗೊತ್ತಿಲ್ಲ? ನಮ್ಮನ್ನ ಯಾರು ತರಬು ಶಕ್ತಿ ಇಲ್ಲ. ಕೇಳ್ರಿ, ಮನುಷ್ಯಗೊಂದೊಂದು ಮನುಷ್ಯ ಬಂದಂಗ ಮಾತಾಡೋದಲ್ಲ, ನಾನೇನ್ ಮಾತಾಡೋದು ಕೇಳ್ರಿ. ನೀವು ನಾಳೆ ಲಕ್ಷ 1.5 ಲಕ್ಷ ಜನ ಸೇರಿಲ್ಲ ಅಂದ್ರೆ ಇಲ್ಲೇ ಚಳವಳಿ ಇರ್ತೈತಿ. ಮತ್ತ ಮರುದಿವ್ಸ ಕರೆ ಕೊಡೋವ್ರ ತಪ್ಪು ನಿಮ್ಮದು, ನನಗ್ ಸಂಬಂಧ ಇಲ್ಲ. ಯಾಕರ ನೀವು ಜನಶಕ್ತಿ ಆಧಾರ ಮೇಲೆ ನಾವು ಹೋರಾಟ ಮಾಡೋರ. ಇದನ್ನ ಒಬ್ಬೊಬ್ಬ ನಿಲ್ಲುವಂತ ಹೋರಾಟ ಅಲ್ಲ. ಹೋಗಿ ನಿಲ್ಲಾತನು ಕೊಡ್ದ ಜಿಲ್ಲಾ ಉಸ್ತುವಾರಿ ಬಂದು ಅಲ್ಲಿ ಬರೀ ಸ್ಟೇಟ್ಮೆಂಟ್ ಮಾಡಿರ್ಬೇಕು, ಕಾರ್ಖಾನೆ ಮಾಲೀಕರು ಘೋಷಣೆ ಮಾಡ್ಬೇಕಿಲ್ಲ, ಮುಖ್ಯಮಂತ್ರಿ ನಾನ 1,000 ಕೊಡ್ತಾನೆ ಅಂದಿರ್ಬೇಕ, ಹೌದಿಲ್ಲ? ಮತ್ತ ಅದಕ್ಕಾಗಿ ದಯವಿಟ್ಟ ಏನು ನಾಳೆ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಹೋರಾಟ ಹೋಗ್ಲಿಕ್ಕೆ ತಾವು ಲಕ್ಷಾಂತರ ಸಂಖ್ಯೆಯಲ್ಲಿ ಬರೀ. ಈಗ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ತಾವು ರಸ್ತೆ ತಡೆಗಳನ್ನು ಮಾಡಿದಿರಿ, ಎಲ್ಲೇ ಚಿಕ್ಕೋಡಿ ಇರ್ಬೋದು, ಗೋಕಾಕ್ ಇರ್ಬೋದು, ಅದೇ ರೀತಿ ಹಾರುಗೇರಿ ಇರ್ಬೋದು, ದಯವಿಟ್ಟ ಅದು ನಮ್ಮ ಜನರಿಗೆ ಮಾತ್ರ ತೊಂದರೆ ಆಗತೈತಿ. ಯರಗಟ್ಟಿ ಯಾರಿಗೆ ತೊಂದರೆ ಆಗತ್ರಿ?
ನಮ್ಮ ಜನರಿಗೆ, ನಮ್ಮ ಮನ್ಯಾಗಿನವ್ರು ತೊಂದರೆ ಕೊಡತ್ತು ನಾವ. ಇನ್ ಮುಂದ ನಾಳೆ ಬದಲಾವಣೆ ರೂಪನ್ನ ಇಲ್ಲಿ ಕಾಣತ್ತು. ನಾಳೆ 100% 1 ಲಕ್ಷ ಜನ ಬರ್ಲಿಕ್ಕೆ, 1.5 ಲಕ್ಷ ಜನ ಬರ್ಲಿಕ್ಕೆ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ರೈತರು ಒಂದು ತಮ್ಮದಲ್ಲಿ ಸೇರಿ ಕರೆಕ್ಟ್ ಗುರುಗಳು ಹೇಳ್ದಂಗ 11 ಗಂಟೆಗೆ ಸೇರಿದಪ್ಪ ಅಂತಂದ್ರ, 12 ಗಂಟೆಗೆ ಜಾಗ ಬಿಟ್ಟಪ್ಪ ಅಂದ್ರ, ಒಂದು ತಾಸಿನಾಗ ಹೋದ್ವು ಅಂತಂದ್ರ ಪ್ರಳಯ ಆಗ್ತತಿ. ಪೊಲೀಸ್ ಇಲಾಖೆ ಕೂಡ ವಿನಂತಿ ಮಾಡ್ಕೋತೀವಿ, ತಾವು ಸಜ್ಜಾಗ್ರಿ. ನಾಳೆ ನಾವು ಬರೋದಿಲ್ಲ ಅಂತ ತಿಳ್ಕೊಕ್ ಹೋಗ್ಬೇಡ್ರಿ. ನಾವ್ ಎಲ್ಲಿ ಬೇಕಾದಲ್ಲಿ ಹೋಗವ್ರ, ನಾವು ರೆಡಿ ಆಗಿದ್ದು. ಈಗ ರಾಷ್ಟ್ರೀಯ ಹೆದ್ದಾರಿ ತರಬೇಕಾದ್ರೆ ಈಗಾಗಲೇ ನಮ್ಮ ಗುರುಗಳ ಚರ್ಚೆದಾಗ 100% ಬಂದೈತೆ. 10% ಮತ್ತು ಕೂಡ ತಾಕತ್ತಿಟ್ಟದು ಬೇರೆ ಕಡೆ ವಿದ್ಯಮಾನಗಳನ್ನ. ಅದಕ್ಕಾಗಿ ನೀವು ಎಲ್ಲಾ ಕಡೆ ಬಂದೋಬಸ್ತಿ ಮಾಡ್ಕೋರಿ. ಮಂತ್ರಿಗಳು ಮನಿ ಮುಂದೆ ಮಾಡ್ಕೋರಿ, ಕಾರ್ಖಾನೆಯವ್ರ ಮನಿ ಮುಂದೆ ಮಾಡ್ಕೋರಿ, ರಾಷ್ಟ್ರೀಯ ಹೆದ್ದಾರಿಗೂ ಕೂಡ ಬಂದೋಬಸ್ತಿ ಮಾಡ್ಕೋರಿ. ಬರವ್ರ ನಾವು ನಾಳೆ ಎಲ್ಲೆಲ್ಲಿ ಬರ್ತು ಗೊತ್ತಿಲ್ಲ, ನಾಳೆ ಕಬ್ಬಿಣ ಮೇಲೆ ಘೋಷಣೆ ಮಾಡ್ಕೋವ್ರ ನಾವು. ಅದಕ್ಕಾಗಿ ದಯವಿಟ್ಟು ಪೊಲೀಸ್ ಇಲಾಖೆ ಕೂಡ ನಮಗೆ ಸಹಕಾರ ಮಾಡಿರಿ. ಇವತ್ತು ನಾವು ಘೋಷಣೆ ಮಾಡ್ತಾರೋ ಜಿಲ್ಲಾಧಿಕಾರಿ ಅವ್ರ ಕಾರ್ಖಾನೆ ಮಾಲೀಕರ ಒಂದು ಒಳ್ಳೆ ಸಂದೇಶ ಕೊಡ್ತಾರ ಅಂತೇಳಿ ಕೂಡ ನಾವು ಭರವಸೆ ಇಟ್ಟಿರ್ತಕ್ಕಂಥವ್ರ ದಬಡ ಗಟ್ಟಿ ಆಗ್ಬೇಕ. ಅದಕ್ಕಾಗಿ ದಯವಿಟ್ಟು ಎಲ್ಲಾ ಯುವಕರು ನೀವು ಎಲ್ಲರಿಗೂ ಫೋನ್ ಹಚ್ಚಿ, ಕೆಲವು ಜನ ಬಂದವ್ರು ಹೋಗಿದಾರ, ನೀವೆಲ್ಲರಿಗೂ ನೂರಾರು ಮಂದಿಗೆ ನೀವೆಲ್ಲ ಫೋನ್ ಹಚ್ಚಿ ಹೇಳ್ಬೇಕು. ನಮ್ ಕೆಲಸ ಇಲ್ಲ ಅದ, ಕೆಲಸ ನಿಮ್ಮದನ್ನ ಹೇಳಿನ. ಇಲ್ಲಿ ಲಕ್ಷ ಜನ, ನೀವು 1.5 ಲಕ್ಷ ಜನ ಸೇರ್ರಿ, ರಾಷ್ಟ್ರೀಯ ಹೆದ್ದಾರಿ ಹೋಗೋರ. ಇಲ್ಲೇ ಇಲ್ಲೇ ಚಳವಳಿ ಮುಂದುವರಿತೈತಿ. ಏನ್ ಮಾಡ್ತೀರಿ? ಬರ್ತೀರಿ ಹೇಳಿ. ದಯವಿಟ್ಟು ತಾವೆಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ ಸರಿಯಾಗಿ 11 ಗಂಟೆಗೆ ತಾವೆಲ್ಲ ಭಾಗವಹಿಸ್ರಿ.
ಹಲೋ, ಎಲ್ಲಾ ರೈತ ಇಲ್ಲಿ ಎಲ್ಲ ಹಲೋ, ನಮ್ಮ ರೈತ ಸಂಘ ಬಂದಾಗ ಕೈ ಮುಗಿದು ಕೇಳ್ಕೊತೇನ್ರಿ. ನಾವ್ ಎಷ್ಟೋ ಸಂಘಟನೆ ಮಾಡ್ಕೋತ ಬಂದು ಅವ್ರ ಬಾಯಾಗ ಬಿಡೋದು ಬೇಡ. ನಾವು ಇಲ್ಲಿ ನೋಡ್ರಿ ಗಾಬ್ರಿ, ನಾಳೆ ನೋಡ್ರಿ, ನಮ್ಮ ಮನಿ ಟ್ರಾಕ್ಟರ್ ಐತೆ, ಮನ್ಯಾಗ ಟ್ರಾಕ್ಟರ್ ಐತಿ, ಗಂಡ ಹೆಂಡತಿ ಬಂದ ಇಲ್ಲಿಂದ ಗುರ್ಲಾಪುರ ಹೇಳ್ರಿ, ಇದು ಕಾಟಿಗೆ ತಗೋದಲ್ಲ.
ಹಲೋ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಾಳೆ ಈ ಒಂದು ಹೋರಾಟಕ್ಕೆ ಚಿಮ್ಮಡ ಗ್ರಾಮದಿಂದ ಒಂದು 500 ಬೈಕ್ ರ್ಯಾಲಿ ಮಾಡ್ಕೋತ ನಮ್ಮ ರೈತರು ನಾಳೆ 11 ಗಂಟೆಗೆ ಈ ಒಂದು ಗುರ್ಲಾಪುರ ಕ್ರಾಸ್ ವೇದಿಕೆ ಬೆಂಬಲಕ್ಕೆ ಬರಾಕತ್ತಾರು. ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಚಿಮ್ಮಡ ಗ್ರಾಮದಿಂದ 500 ಬೈಕ್ಗಳನ್ನ ರ್ಯಾಲಿ ಮಾಡ್ಕೋದ್ರ ಮುಖಾಂತರ ಈ ಒಂದು ಹೋರಾಟದಲ್ಲಿ ಭಾಗಿಯಾಗುತ್ತೆ.
ಮಡಿಶಾಪುರದಿಂದ ಒಟ್ಟ 1000 ಕಿಲೋಮೀಟರ್, 500 ಕಿಲೋಮೀಟರ್ ತೋರಿಸ್ತಾರೆ. ಮಡಿಶಾಪುರದಿಂದ, ಶಿವಾಪುರದಿಂದ, ಮಡಿಶಾಪುರ.
ಹಲೋ ಹಲೋ, ನಾಳೆ ಮುಂಜಾನೆ 10 ಗಂಟೆಗೆ ಅಂತಂದ್ರೆ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ರೈತ ಕಬ್ಬು ಬೆಳೆಗಾರರು, ರೈತ ಅಣ್ಣ ತಮ್ಮಂದಿರು, ರೈತರ ಯುವಕರು ತಮ್ಮ ತಮ್ಮ ಬೈಕ್ಗಳನ್ನ ತಕೊಂಡ, ಗಾಡಿಗಳನ್ನ ತಕೊಂಡ, ಟ್ರ್ಯಾಕ್ಟರ್ಗಳನ್ನ ತಕೊಂಡ ಈ ಒಂದು ಗುರ್ಲಾಪುರ ವೇದಿಕೆ ಕರೆಕ್ಟ್ 10 ಗಂಟೆಗೆ ಅಂದ್ರೆ ಆಗಮಿಸಬೇಕು. ತಾವೆಲ್ಲರೂ ಇಲ್ಲಿ ಸೇರಿದ ನಂತರ ನಾಳೆ ಏನ ನ್ಯಾಷನಲ್ ಹೈವೇ NH 4 ಬಂದ್ ಮಾಡಬೇಕು, ಇವೆಲ್ಲ ನಿರ್ಣಯ ಮಾಡೋಣ ಅಂತೇಳಿ ನಮ್ಮ ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷರಾದಂತಹ ಶಶಿಕಾಂತ್ ಗುರೂಜಿ ಅವರು, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಸೋನಪ್ಪ ಪೂಜಾರಿ ಅವರು ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಹೋರಾಟದಲ್ಲಿ ತೀರ್ಮಾನವನ್ನು ಮಾಡಿ ಮುಂದಿನ ಹೋರಾಟದ ಒಂದು ರೂಪರೇಷೆಗಳನ್ನ ನಾಳೆ 10 ಗಂಟೆಗೆ ತೀರ್ಮಾನ ಮಾಡೋದೈತಿ. ಅದರ ಸಲುವಾಗಿ ಎಲ್ಲರೂ ಪ್ರತಿಯೊಬ್ಬರು ಎಲ್ಲ ಹಳ್ಳಿ ಡಂಗ್ರ ಹೊಡಿಸ್ರಿ. ನಾಳೆ ಎಲ್ಲ ಹಳ್ಳಿ ಡಂಗ್ರ ಹೊಡಿಸಿ ನಾಳೆ 10 ಗಂಟೆಗೆ ಅಂದ್ರೆ ಎಲ್ಲರೂ ಈ ಒಂದು ಹೋರಾಟ ವೇದಿಕೆಗೆ ಬರಬೇಕು.
ಓಕೆ, ಲೈವ್ ಎಂಡ್ ಮಾಡ್ತಾ ಇದ್ದೀವಿ. ಲೈವನ್ನ ಎಂಡ್ ಮಾಡೋಣ. ನಾಳೆ ಲಕ್ಷ ಲಕ್ಷ ಜನರಿಗೆ ಬರೋದಕ್ಕೆ ಹೇಳಿದಾರೆ. ಲೈವ್ ಎಂಡ್ ಮಾಡೋಣ. ನಾಳೆ ಏನು ಯೂಟ್ಯೂಬ್ನಲ್ಲಿ ಲೈವ್ ಬರ್ತಾ ಇದ್ದೀವಿ.
ನಾಳೆ ಕಾನೂನು.